ಎಲ್ಲರಿಗೂ ನಮಸ್ಕಾರಗಳು. ಇಂದು ನಾನು ವರದಿ ಯಾವ ರೀತಿ ಒಂದು ವರದಿ ಬರೆಯುವುದು, ಒಂದು ಕಾರ್ಯಕ್ರಮ ಆದ ನಂತರ ಅದರ ಬಗ್ಗೆ ಒಂದು ವರದಿಯನ್ನು ಯಾವ ರೀತಿ ಬರೆಯುವುದೆಂದು ತಿಳಿಸಿಕೊಡುತ್ತೇನೆ. ನಮ್ಮ ಶಾಲೆಯಲ್ಲಿ ಆಚರಿಸಿದ ಕನ್ನಡ ರಾಜ್ಯೋತ್ಸವದ ಕುರಿತು ವರದಿ ತಯಾರಿಸಿ ಅಂತ ನಿಮಗೆ ಹೇಳಿದರೆ ಅದನ್ನು ನಾವು ಯಾವ ರೀತಿ ಬರಿಬೇಕು ಎಂಬುದರ ಬಗ್ಗೆ ಇಂದು ನಾನು ತಿಳಿಸುತ್ತೇನೆ. ಬೆಳಗಾವಿ, ನೀವು ಯಾವ ಊರಿನಿಂದ ಆಗಲಿ, ಯಾವ ಜಿಲ್ಲೆ ಆಗಿರ್ಬೋದು, ಬೆಳಗಾವಿ ಆಗಿರ್ಬೋದು, ಬೆಂಗಳೂರು ಆಗಿರ್ಬೋದು, ಖಾನಾಪುರ ಯಾವುದೇ ಇರಲಿ, ಮಂಗಳೂರು, ಮೈಸೂರು ಯಾವುದೇ ಇರಲಿ, ಆ ಊರಿನ ನೇಮ್ ಹಾಕಬೇಕು. ನೀವು ಯಾವ ಊರಿನ ಶಾಲೆಯಿಂದ ಬರಿತಾ ಇದ್ದೀರಂತ ನೇಮ್ ಹಾಕಬೇಕು. ಹಾಕಿ ನಂತರ ಇಂದು ಬೆಳಗ್ಗೆ ನಾವು ನಮ್ಮ ಶಾಲೆಯಲ್ಲಿ ಯಾವ ರೀತಿ ನೀವು ಕಾರ್ಯಕ್ರಮ ಆಚರಿಸಿದ್ದೀರಿ ಅಲ್ಲ, ಆ ರೀತಿ ನೀವು ಬರಿಬೇಕು. ಶಾಲೆ ಅಥವಾ ಕಾಲೇಜ್ ಇರ್ಬೋದು. ನೀವು ಕಾಲೇಜಲ್ಲಿ ಮಾಡಿದಂಥ ಕಾರ್ಯಕ್ರಮದ ವರದಿ ಬರಿ ಅಂದರೆ ಕಾಲೇಜ್ ಅಂತ ಹಾಕಬೇಕು, ಶಾಲೆ ಅಂದರೆ ಶಾಲೆಯಿಂದ ಹಾಕಬೇಕು. ಅದು ನಿಮಗೆ ಇಷ್ಟ. ನೀವು ಯಾವುದ್ರ ವರದಿ ಬರೆಯತ್ತೀರಿ, ಯಾವ ಸ್ಕೂಲಿಂದ ಬರಿತಾ ಇದ್ದೀರಿ, ಅದನ್ನು ಕರೆಕ್ಟಾಗಿ ನಿಮ್ಮ ಹಾಕಬೇಕು. ಇಂದು ಬೆಳಗ್ಗೆ ನಾವು ನಮ್ಮ ಶಾಲೆಯಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಬಹಳ ಅದ್ಭುತವಾಗಿ ಆಚರಿಸಿದ್ದೆವು. ಇಂದು ಬೆಳಗ್ಗೆ ನಾವು ನಮ್ಮ ಶಾಲೆಯಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಬಹಳ ಅದ್ಭುತವಾಗಿ ಆಚರಿಸಿದ್ದೆವು. ರಾಜ್ಯೋತ್ಸವಕ್ಕೆ ಒಂದು ದಿನ ಮೊದಲು ಉಪನ್ಯಾಸಕರು ವಿದ್ಯಾರ್ಥಿಗಳೊಂದಿಗೆ ಶಾಲೆ ಮೈದಾನವನ್ನು ಅಲಂಕರಿಸಿದರು. ಉಪನ್ಯಾಸಕರು ಅಂದ್ರೆ ಕಾಲೇಜಿನಲ್ಲಿ ಓದುವಂಥ ವಿದ್ಯಾರ್ಥಿಗಳಿಗೆ ಬರುತ್ತೆ. ಅದರ ಬದಲು ನೀವು ಶಿಕ್ಷಕರ ಅಂತ ಬರ್ಕೋರಿ. ಇಲ್ಲಿ ಉಪನ್ಯಾಸಕರ ಬದಲು ನೀವು ಕಾಲೇಜ್ ವಿದ್ಯಾರ್ಥಿಯಾಗಿದ್ದರೆ ಉಪನ್ಯಾಸಕರು ಅಂತ ಬರೀರಿ. ಪ್ರೈಮರಿ ಸ್ಕೂಲ್ ವಿದ್ಯಾರ್ಥಿಗಳಾಗಿದ್ದರೆ, ಹೈಸ್ಕೂಲ್ ಸ್ಕೂಲ್ ವಿದ್ಯಾರ್ಥಿಗಳಾಗಿದ್ದರೆ ಶಿಕ್ಷಕರು ಅಂತ ಬರೆಯಿರಿ. ಶಿಕ್ಷಕರು ವಿದ್ಯಾರ್ಥಿಗಳೊಂದಿಗೆ ಶಾಲೆ ಮೈದಾನವನ್ನು ಅಲಂಕರಿಸಿದರು. ಅಂದರೆ ಕನ್ನಡ ರಾಜ್ಯೋತ್ಸವಕ್ಕಿಂತ ಮೊದಲೇ ಒಂದು ದಿನ ನಮ್ಮ ಶಿಕ್ಷಕರು ನಮ್ಮ ವಿದ್ಯಾರ್ಥಿಗಳ ಎಲ್ಲವರನ್ನು ಕರೆದುಕೊಂಡು ಒಂದು ದಿನ ಶಾಲೆಯನ್ನು ಅಲಂಕರಿಸಿದರು. ನವೆಂಬರ್ 1ರಂದು ಎಲ್ಲ ಶಾಲೆಯ ಮುಖ್ಯೋಪಾಧ್ಯಾಯರು ಮತ್ತು ಶಿಕ್ಷಕರು ನವೆಂಬರ್ 1ರಂದು ಎಲ್ಲ ಶಾಲೆಯ ಶಿಕ್ಷಕರು ಮತ್ತು ಮುಖ್ಯೋಪಾಧ್ಯಾಯರು, ನಮ್ಮ ಶಾಲೆಯ ಶಿಕ್ಷಕರು, ಮುಖ್ಯೋಪಾಧ್ಯಾಯರು, ಅಧ್ಯಕ್ಷರು, ಅತಿಥಿಗಳು ಎಲ್ಲರೂ ಧ್ವಜವನ್ನು ಬೆಳಗಿನ ಜಾವ ಸರಿಯಾದ 9 ಗಂಟೆಗೆ ಧ್ವಜವನ್ನು ಏರಿಸಿ ಅದರ ನಂತರ ನಾಡಗೀತೆಯನ್ನು ಹಾಡಿದರು. ನಾಡು ಅಂತಾಗಿದೆ, ಸಾರಿ, ನಾಡಗೀತೆಯನ್ನು ಹಾಡಲಾಯಿತು. ಈ ಕಾರ್ಯಕ್ರಮಗಳ ನಂತರ ಯೋಗ, ಹಾಡುಗಾರಿಕೆ, ಭಾಷಣ, ಕನ್ನಡ ಹಾಡುಗಳು ಮತ್ತು ಕವಿತೆಗಳನ್ನು ಓದುವುದು ಮತ್ತು ಬಹುಮಾನಗಳನ್ನು ವಿತರಿಸಿದರು. ನಾವು ಯಾವ ರೀತಿ ಕಾರ್ಯಕ್ರಮ ಆಚರಣೆ ಮಾಡಿದ್ದು ಆ ರೀತಿ ಬರಬೇಕು. ನಾವು ಏನೇನು ಮಾಡಿದ್ದು, ಭಾಷಣ ಮಾಡಿದ್ದು, ಹಾಡುಗಳನ್ನು ಹಾಡಿದ್ದು, ಕನ್ನಡ ಕವಿತೆಗಳು ಬರೆದಂಥ ಕವನಗಳನ್ನು ಹೇಳಿದ್ದೆವು. ಹೀಗೆ ಏನೇನು ಮಾಡಿದ್ರಲ್ಲ ಅದನ್ನೆಲ್ಲವನ್ನು ಈ ವರದಿಯಲ್ಲಿ ಬರೆಯಬೇಕು.
ಆಮೇಲೆ ಶಿಕ್ಷಕರು ಏನು ಮಾಡಿದರು, ಮಕ್ಕಳು ಏನು ಮಾಡಿದರು, ಮತ್ತು ಬೆಳಗಿನ ಜಾವ ಎಷ್ಟು ಗಂಟೆಗೆ ನಾವು ಧ್ವಜವನ್ನು ಏರಿಸಿದೆವು, ಆ ನಂತರ ಏನೇನು ಕಾರ್ಯಕ್ರಮಗಳನ್ನು ಮಾಡಿದೆವು ಎಲ್ಲವನ್ನು ಬರಿಬೇಕು ಅಷ್ಟೇ. ಈ ಕಾರ್ಯಕ್ರಮಗಳ ನಂತರ ಯೋಗ, ಹಾಡುಗಾರಿಕೆ, ಭಾಷಣ, ಕನ್ನಡ ಹಾಡುಗಳು ಮತ್ತು ಕವಿತೆಗಳನ್ನು ಓದುವುದು ಮತ್ತು ಬಹುಮಾನಗಳನ್ನು ವಿತರಿಸಿದರು. ನಂತರ ಎಲ್ಲ ವಿದ್ಯಾರ್ಥಿಗಳಿಗೂ ಸಿಹಿ ತಿಂಡಿಗಳನ್ನು ಹಂಚಿದರು ಮತ್ತು ಶಾಲೆಗೆ ಒಂದು ದಿನದ ರಜೆಯನ್ನು ಕೊಟ್ಟರು. ಆ ನಂತರ ಏನು ಮಾಡಿದರು? ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತು ಊರಿನ ಹಿರಿಯರಿಗೆ, ಯಾರ್ಯಾರು ಬಂದಿದ್ರಲ್ಲ ಅವರೆಲ್ಲರಿಗೂ ಸಿಹಿ ತಿಂಡಿಗಳನ್ನು ಹಂಚಿದರು. ನಂತರ ಏನು ಮಾಡಿದರು? ಶಾಲೆಗೆ ಇವತ್ತು ಒಂದು ದಿನವನ್ನು ರಜೆಯನ್ನು ಕೊಟ್ಟರು. ಇದು ನವೆಂಬರ್ 1ರ ಕಾರ್ಯಕ್ರಮದ ಒಂದು ವರದಿ, ಕನ್ನಡ ರಾಜ್ಯೋತ್ಸವದ ವರದಿ. ನೀವು ಇಲ್ಲಿ ಯಾವ ಕನ್ನಡ ರಾಜ್ಯೋತ್ಸವ, ಎಷ್ಟನೇ ಕನ್ನಡ, 65, 66, 67, ಯಾವ ಕನ್ನಡ ರಾಜ್ಯೋತ್ಸವ, 67ನೇ ಕನ್ನಡ ರಾಜ್ಯೋತ್ಸವ ಅಂತ ನೀವು ಇಲ್ಲಿ ಮೆನ್ಷನ್ ಮಾಡಬೇಕು. ನಾ ಜಸ್ಟ್ ಹಾಗೆ ಬರೆದಿದ್ದೇನೆ. ನೀವು ಯಾವದ ಕನ್ನಡ ರಾಜ್ಯೋತ್ಸವ, ಎಷ್ಟನೇ ಇಸ್ವಿದ, ಎಷ್ಟನೇ ಕನ್ನಡ ರಾಜ್ಯೋತ್ಸವ ಎಂಬುದನ್ನು ಇಲ್ಲಿ ಸರಿಯಾಗಿ ಬರೆಯಬೇಕು. ಓಕೆ, ಇದು ನಮ್ಮ ಶಾಲೆಯಲ್ಲಿ ಆಚರಿಸಿದ ಕನ್ನಡ ರಾಜ್ಯೋತ್ಸವ ಕುರಿತು ವರದಿ. ಇದರಲ್ಲಿ ಏನಾದರೂ ಮಿಸ್ಟೇಕ್ ಕಂಡು ಬಂದರೆ ನೀವು ಕರೆಕ್ಟಾಗಿ ಮಾಡಿ ಬರೆಯಿರಿ. ಇದು ನಾನೇ ಬರೆದಿರುವುದು, ಸ್ವಲ್ಪ ಮಿಸ್ಟೇಕ್ ಇದ್ದರೂ ನೀವು ಅದನ್ನು ಸರಿಯಾಗಿ ನಿಮ್ಮದೇ ಆದ ರೀತಿಯಲ್ಲಿ ಒಂದು ಕನ್ನಡ ರಾಜ್ಯೋತ್ಸವ ವರದಿಯನ್ನು ತಯಾರಿಸಿ. ಜೈ ಕನ್ನಡಾಂಬೆ. ನಿಮಗೂ ಕೂಡ ಈ ವರದಿ ಇಷ್ಟ ಆದರೆ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಯಾವುದರದ ಒಂದು ವರದಿ ಬೇಕಂದ್ರೂ ನೀವು ಕಮೆಂಟ್ ಮೂಲಕ ನನಗೆ ತಿಳಿಸಿ. Thank you.